ಎಲ್ಲ ಕಡೆ ಕೂಡ ಮಳೆ ಆಗ್ತಾ ಇದೆ. ಸಿಕ್ಕಾಪಟ್ಟಿ ಆಸ್ತಿ ಪಾಸ್ತಿ ನುಕ್ಸಾನ್ ಆಗ್ತಾ ಇದಾವ. ಸಾಕಷ್ಟು ಕಡೆ ಇವತ್ತು ಸಾಕಷ್ಟು ಬಡವರ ಮನೆಗಳು ಕುಸಿತಾ ಇದ್ದಾವ. ಜೊತೆಲಿ ಸಾಕಷ್ಟು ಹೊಲಗದ್ದೆಗಳಲ್ಲಿ ನೀರು ನುಗ್ಗುತ್ತಾ ಇದೆ. ಒಂದು ಕಡೆ ಆ, ಮೊನ್ನೆ ತಾನೇ ಹೊಸಪೇಟೆಯಲ್ಲಿ ಆ, ಬಾಳೆಯ ತೋಟಕ್ಕೆ, ಬಾಳೆಯ ಒಂದು ಆ, ಗಿಡಗಳಿಗೆ ಮಳೆ ಜಾಸ್ತಿಯಾಗಿ, ಗಾಳಿ ಬಿ- ಜಾಸ್ತಿಯಾಗಿ ಸಾಕಷ್ಟು ಮನೆ ಮ- ಮ- ಮಳೆಯಿಂದ ನೆಲಕ್ಕೆ ಕುಸಿದಂಥ ಬಾಳೆ ಗಿಡಗಳು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ ಸರ್ಕಾರದಲ್ಲಿದ್ದಂಥ ಮಂತ್ರಿಗಳು ಎಲ್ಲಿ ಕೂಡ ಕಾಣ್ತಾ ಇಲ್ಲ. ಅವರು ಎದರಲ್ಲಿ ಬಿದ್ದಾರೋ ಏನೋ ಗೊತ್ತಿಲ್ಲ. ಆಗಲಿ ಯಾವೊಬ್ಬ ಮಂತ್ರಿ ಕೂಡ ಇವತ್ತು ಇಷ್ಟೊಂದು ದೊಡ್ಡ ಮಳೆ ಆಗ್ತಾ ಇದೆ, ಮನೆಗಳು ಕುಸಿತಾ ಇದಾವ, ಇವತ್ತು ಎಲ್ಲ ಬೆಳೆಗಳೆಲ್ಲ ಕೂಡ ಮಳೆಯಿಂದ ಗಾಳಿಯಿಂದ ಕೂಡ ಕೊಚ್ಕೊಂಡು ಹೋಗ್ತಾ ಇದಾವ. ಇದ್ರ ಬಗ್ಗೆ ಅವ್ರು ಯಾವುದೇ ರೀತಿಯಲ್ಲೂ ಕೂಡ ಗಮನ ಹರಿಸ್ತಾ ಇಲ್ಲ. ಹಂಗಾಗಿ ನಾನು ಇವತ್ತು ಈ ಸರ್ಕಾರ ಇದೇನಾ ಸತ್ತಿದೆ ಅನ್ನೋಂಥದ್ದು ವಿಚಾರವನ್ನು ಕೂಡ ನಾನು ಕೇಳಬೇಕಾಗುತ್ತೆ. ಮಂತ್ರಿಗಳು ಬಹುಶಃ ಅವರು ಎಲ್ಲ ಕಡೆ ಕೂಡ ಅಡ್ಡಾಡ್ತಾ ಇಲ್ಲ ಅನ್ನೋಂಥದ್ದು ಅತಿವೃಷ್ಟಿ ಅನಾವೃಷ್ಟಿ ಬಂದಂಥ ಬರಗಾಲ ಬಂದಂಥ ಟೈಮಲ್ಲಿ ಕೂಡ ನೋಡಿ ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರದ ಹಣ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತೇಳಿ ಬೊಬ್ಬೆ ಹೊಡ್ಕೊಂತಿದ್ರು. ಕೇಂದ್ರ ಸರ್ಕಾರ ಕೂಡ ಹತ್ತತ್ರ ಮೂರು ಸಾವಿರದ ಐದುನೂರು ಕೋಟಿಗೂ ಹೆಚ್ಚು ಅನುದಾನವನ್ನು ಕೂಡ ಕೊಟ್ಟಿದೆ. ಕೊಟ್ಟಿದ ನಂತರ ಕೂಡ ಅದರ ಪರಿಹಾರ ಹಣವನ್ನು ಕೂಡ ಕೊಟ್ಟಿಲ್ಲ ಇವರು, ಪರಿಹಾರ ಹಣ ಕೊಟ್ಟಿಲ್ಲ. ಜೊತೆಲಿ ಇವತ್ತು ಏನು ಈ ಮಳೆಯಿಂದ ಜಾಸ್ತಿಯಿಂದ ಸಾಕಷ್ಟು ಏನು ಬೆಳೆ ನಷ್ಟ ಆಗ್ತಾ ಇದೆ, ಜಾನುವಾರುಗಳು ಸಾಯ್ತಾ ಇದಾವ, ಮನೆಗಳು ಕುಸಿದು ಬಿದ್ದು ಹೋಗ್ತಾ ಇದಾವೆ. ಇದ್ರ ಬಗ್ಗೆ ಕೂಡ ಯಾವ ಮಂತ್ರಿಗಳು ಕೂಡ ಎಲ್ಲಿ ಕೂಡ ಹೋಗಿ ಏನಾಗಿದೆ ಅನ್ನೋಂಥದ್ದು ಕೂಡ ಕೇಳ್ತಾ ಇಲ್ಲ. ಇವತ್ತು ಪರಿಸ್ಥಿತಿ ಸರ್ಕಾರ ನಿಂತೋಗಿದೆ. ನಮ್ಮ ಪಾಲಿಗಂತೂ ಸರ್ಕಾರ ಇಲ್ಲ ಅಂತ ಹೇಳಿ ತಿಳ್ಕೊಂಡು, ಬಡವ್ರ ಪಾಲಿಗಂತೂ ಅದು ನ- ಸ- ನೂರಕ್ಕೆ ನೂರು ಪರ್ಸೆಂಟ್ ಬಡವ್ರ ಪಾಲಿಗೆ ಸರ್ಕಾರ ಇಲ್ಲ. ಆದರೆ ಕೂಡ ಅವರು ಇವತ್ತು ಸರ್ಕಾರದಲ್ಲಿದ್ದಂಥ ಮಂತ್ರಿಗಳನ್ನಾಗಲಿ ಹೋಗಿ ಎಲ್ಲ ಕಡೆ ಜಿಲ್ಲೆಗಳಲ್ಲಿ ಒಂದು ಅಧ್ಯಯನ ಮಾಡಿಕೊಂಡು ಅವ್ರು ಆಯಿತು. ಇವತ್ತು ಚುನಾವಣೆ ಮುಗಿತು. ಚುನಾವಣೆ ಆದ ನಂತರ ಮುಖ್ಯಮಂತ್ರಿಗಳಿಗೆ ನನ್ನ ರಿಕ್ವೆಸ್ಟ್ ಇಷ್ಟೇ, ತಕ್ಷಣ ನೀವು ನಿಮ್ಮ ಮಂತ್ರಿಗಳಲ್ಲಿ ಎಲ್ಲರನ್ನ ಕರೆದು ಒಂದು ಸಚಿವ ಸಂಪುಟದ ವಿಶೇಷವಾದಂಥ ಕ್ಯಾಬಿನೆಟನ್ನು ಕರೆದು ಕ್ಯಾಬಿನೆಟಲ್ಲಿ ಕುಂತಂಥ ಎಲ್ಲರನ್ನ ಮಂತ್ರಿಗಳನ್ನು ಒಂದು ತಂಡ ಮಾಡಿ ಎಲ್ಲ ಕಡೆ ಹೋಗಿ ವೀಕ್ಷಣೆ ಮಾಡಿಕೊಂಡು ಅದು ವರದಿಯನ್ನು ಕೂಡ ತಗೊಂಡು ಯಾರ್ಯಾರು ಏನೇನು ಪರಿಹಾರವನ್ನು ಕೊಡಬೇಕಾಗಿದೆ. ಬರಗಾಲದನ ಹಂಗೆ ಇಟ್ಕೊಂಡ್ರಿ, ನಿಮ್ಮ ಸ್ವಾರ್ಥಕ್ಕೆ ಬೇಕಾಯಿತು. ಅವತ್ತು ಚುನಾವಣೆಯಲ್ಲಿ ಯಾವುದೋ ಒಂದು ಗ್ಯಾರಂಟಿಗಳನ್ನ ನಾಲ್ಕು ನಾಲ್ಕು ಎರಡೆರಡು ತಿಂಗಳ ಹಣ ಹಾಕ್ಬಿಟ್ರಿ. ಅವತ್ತು ಸ್ವಾರ್ಥಕ್ಕೆ ಬೇಕಾಯಿತು, ನೀವು ಹಣ ಹಾಕಿದ್ರೆ ಮಕ್ಕಳಿಗೆ ಏನು ಬ್ಯಾಲೆನ್ಸ್ ಇದ್ದಿದ್ದು. ಇವತ್ತು ಸರ್ ಕೇಂದ್ರ ಸರ್ಕಾರ ಕೊಟ್ಟಿದ್ದಂಥ ಅಮೌಂಟನ್ನಾಗಲಿ ಜಲ್ದಿ ಬಿಡುಗಡೆ ಮಾಡಿರಿ. ಜೊತೆಲಿ ನಮ್ಮ ಕೆ ಕೆ ಕಿಸಾನ್ ಸನ್ಮಾನ್ ಯೋಜನೆದಲ್ಲಿ ಆರು ಸಾವಿರ ರೂಪಾಯಿ ಚುನಾವಣೆ ಆದಮೇಲೆ ಹಾಕಿ, ನಾವು ಅದ್ರ ಬಗ್ಗೆ ನಾನು ಡಿಬೇಟ್ ಮಾಡೋಕ್ಕಲ್ಲ. ಸದ್ಯಕ್ಕಿರೋಂಥ ಪರಿಸ್ಥಿತಿ ನಿಮ್ಮ ಸಚಿವ ಸಂಪುಟದಲ್ಲಿ ಇದ್ದಂಥ ಮಂತ್ರಿಗಳನ್ನ ತಕ್ಷಣ ಕ್ಯಾಬಿನೆಟ್ ಮೀಟಿಂಗ್ ಕರಿಬೇಕು. ಏನು ಮಳೆಯಿಂದ ಏನು ನುಕ್ಸಾನ್ ಆಗ್ತದೆ ಅದರ ಅದ್ರ ಬಗ್ಗೆ ಅಧ್ಯಯನ ಆಗಬೇಕು. ಜನರಿಗೆ ನಾವು ಇದೀವಿ ಅನ್ನೋಂಥ ನೋಡಿಸ್ಕೊಡೋಂಥ ಕೆಲಸ ಆಗಬೇಕು.
ಎಸ್ ಆ, ಈ ಚುನಾವಣೆ ಫಲಿತಾಂಶ ಬಗ್ಗೆ ಏನು ಸರ್? ಎಲ್ಲರಿಗೂ
ಚುನಾವಣಾ ಫಲಿತಾಂಶ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಹತ್ತತ್ರ ನಾವು ಕ ಸ್ವಂತ ಇಪ್ಪತ್ತು ಜಿಲ್ಲೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತದೆ, ಎರಡು ಜೆ ಡಿ ಎಸ್ ಪಕ್ಷ ಗೆಲ್ಲಿದೆ, ಇಪ್ಪತ್ತೆರಡು ಸ್ಥಾನಗಳು ಮೈತ್ರಿ ಗೆಲ್ಲುತ್ತಾ ಇದ್ದೀವಿ. ಇವತ್ತು ನಮ್ಮ ಬಳ್ಳಾರಿ ಜಿಲ್ಲೆಯಿಂದ ಕೂಡ ಎಲ್ಲ ಯಾವುದೇ ಸಮಸ್ಯೆಗಳನ್ನು ತಗೊಳ್ರಿ, ಭಾರತೀಯ ಜನತಾ ಪಾರ್ಟಿ ಮುನ್ನಡಿಯನ್ನು ಮುನ್ನಡಿ ಇದೆ ಅನ್ನೋಂಥದ್ದು ನೋಡಿಸ್ಕೊಡ್ತಾ ಇದ್ದಾರೆ.
ಸರ್, ಈಗ
ಇದ್ರ ಬಗ್ಗೆ ನನ್ನ ಮಾಹಿತಿ ಯಾವುದೂ ಇಲ್ಲ ರೀ, ಇದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ. ಬಹುಶಃ ನಾನು ಇದ್ರ ಬಗ್ಗೆ ಉತ್ತರ ಕೊಡೋಷ್ಟು
ಅಲ್ಲ ಸರ್, ಲೋಕಸಭಾ ಚುನಾವಣೆ ಮುಗಿದ ಮುಗಿದ ಬಳಿಕ ಕಾಂಗ್ರೆಸ್ ಸರ್ಕಾರ ಬೀಳುತ್ತೆ ಅನ್ನೋದು ಒಂದು ಪತನ ಆಗುತ್ತೆ ಅನ್ನೋದು.
ಮುಗಿದ ಮೇಲೆ ಸರ್ಕಾರ ಪತನ ಆಗುತ್ತೆ ಅಂತ ಅವರು ಹೇಳ್ತಿದ್ದಾರೆ.
ಅಲ್ಲ, ನಾನು ಇದ್ರ ಬಗ್ಗೆ ನನಗೆ ಮಾಹಿತಿನೇ ಇಲ್ಲ, ಅದಕ್ಕೋಸ್ಕರ I cannot tell anything to media.
Sir, ಈ ಪ್ರಜ್ವಲ್ ರೇವಣ್ಣ ಅವ್ರ ಪ್ರಕರಣದ ಬಗ್ಗೆ ಏನು ಹೇಳ್ತಾರೆ ಸರ್?
ಈ ನೆಲದ ಕಾನೂನು ಬಗ್ಗೆ ಭಾಳಷ್ಟು ಗೌರವ ಇದೆ. ಆಲ್ರೆಡಿ ಎಲ್ಲ ತನಿಖೆ ಸಂಸ್ಥೆಗಳು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾವೆ. ಯಾವುದೇ ವಿಚಾರವನ್ನು ತೊಗೊಂಡಂಥ ಟೈಮಲ್ಲಿ ಕೂಡ ಆಲ್ರೆಡಿ ತಪ್ಪು ಮಾಡಿದಂಥವ್ರಿಗೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ಬೇರೆ ಎರಡನೇ ಪ್ರಶ್ನೆ ಏನಿಲ್ಲ. ಹಂಗಾಗಿ ಇವತ್ತು ಸಾಕಷ್ಟು ಮಂದಿ ಇದರ ವಿಚಾರದಲ್ಲಿ ತನಿಖೆ ನಡೀತಾ ಇದೆ, ಒಂದು ಕಡೆ ಅರೆಸ್ಟ್ ಆಗ್ತಾಯಿದ್ರೆ ಯಾರೇ ತಪ್ಪಿತಸ್ಥರಿರಲಿ ಈ ನೆಲದ ಕಾನೂನು ಏನು ಶಿಕ್ಷಣ ಕೊಡಬೇಕು ಕೊಡೋಂಥ ಕೆಲಸ ಮಾಡ್ತದೆ.